Hi all, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನಿವತ್ತು ಲಿಶಾಂತ್ ಬರ್ಡೇ ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಇವತ್ತು ಲಿಶಾಂತ್ ಬರ್ಡೇ ಆಗಿರೋದ್ರಿಂದ ಮಹಿ ಆಫೀಸ್ಗೆ ಲೀವ್ ಹಾಕ್ತಾ ಇಲ್ಲ, ಅವರು ಡೈರೆಕ್ಟ್ ಆಫೀಸ್ಗೆ ಹೋಗ್ತಾ ಇದ್ದಾರೆ. ಸೊ ಅವರು ಹೋಗೋ ಟೈಮಿಂಗ್ಸ್ಗೆ ನಾನು ಲಿಶು ಇಬ್ಬರೂ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಅವ್ರ ಜೊತೆ ಅಂತ ಹೇಳಿ ಆಂಜನೇಯ ಟೆಂಪಲ್ಗೆ ಅಂತ ಬಂದ್ವಿ. ಲಿಶಾಂತ್ ಬರ್ಡೇ ಮಂಡೇ ಆಗಿರೋದ್ರಿಂದ ಸೊ ಅವರು ಲೀವ್ ಹಾಕ್ತಾ ಇರಲಿಲ್ಲ. ನಾನು ಹಂಗೂ ಕೇಳಿಕೊಂಡೆ, ಲೀವ್ ಹಾಕೊಳ್ಳಿ ಇವತ್ತು ಹೊರಗಡೆ ಎಲ್ಲಾದರೂ ಹೋಗೋಣ ಅಂತ. ಸೊ ನಮ್ಮ ಅಪ್ಪ ಅಮ್ಮನೆಲ್ಲ ಇನ್ವೈಟ್ ಮಾಡಿದ್ವಿ ಅಲ್ವಾ, ಸೊ ಅವ್ರು ಬರೋ ಅಷ್ಟರಲ್ಲಿ ನಾವು ದೂರದಿಂದ ಬರೋದು ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳಿ ಮಹಿ ಈ ವರ್ಷ ಬೇಡ, ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ ಅಂತ ಡಿಸೈಡ್ ಮಾಡಿದ್ವಿ ಅಲ್ವಾ. ಸೊ ಸಿಂಪಲ್ಲಾಗಿ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ, ನಾನು ಆಫೀಸ್ಗೆ ಹೋಗ್ಬಿಟ್ಟು ಈವ್ನಿಂಗ್ ವರ್ಕೆಲ್ಲ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಅವರು ನಮ್ಮ ಜೊತೆ ಟೆಂಪಲಿಗೆ ಬಂದರು. ಸೊ ನನಗದೇನೋ ಮನಸ್ಸು ತಡೀಲಿಲ್ಲ, ಅವ್ರನ್ನ ಮನೆಗೆ ಸಾರಿ, ಅವ್ರನ್ನ ಆಫೀಸ್ ಕಳಿಸ್ಬಿಟ್ಟು ನಾವು ಮನೇಲೇ ಸೆಲೆಬ್ರೇಟ್ ಮಾಡೋದು. ಸೊ ಹಂಗಾಗಿ ಅವರು ಆಫೀಸ್ಗೆ ಹೋಗೋ ಅಷ್ಟರಲ್ಲಿ ನಾವು ಇಬ್ಬರು ರೆಡಿ ಆಗಿಬಿಟ್ಟು ಅವ್ರ ಜೊತೆ ದೇವಸ್ಥಾನಕ್ಕಾದರೂ ಹೋಗ್ಬಿಟ್ಟು ಬರೋಣ, ಅದೊಂದು ನೆಮ್ಮದಿ ಇರುತ್ತೆ ಅಂತ ಅಂದ್ಕೊಂಡು ನಾನು ಲಿಶು ಅವ್ರ ಜೊತೆನೇ ರೆಡಿ ಆಗಿಬಿಟ್ಟು ಟೆಂಪಲಿಗೆ ಬಂದ್ವಿ.
ಸ್ವಲ್ಪ ಬಿಸಿಲಲ್ಲೇ ಹೋದ್ವಿ ಇವಾಗ.
ದೇವಸ್ಥಾನಕ್ಕೆ ಬಂದ್ವಿ. ಈಗ ಮಹಿ ಆಫೀಸ್ಗೆ ಹೋಗ್ತಾರೆ, ರಿಟರ್ನ್ ನಾವು ಮನೆಗೆ ಹೋಗ್ತೀವಿ. ವಾ, ಬೆಳಗ್ಗೆನೆ ಆಗಲ್ಲ ಗುರು. ಬೆಳಗ್ಗೆ ಕೇಕ್ ತಿನ್ಕೊಂಡು ಕೂತವ್ ನೋಡಿ ಬರ್ಡೇ ಬಾಯ್. ಹಾಂ, ಜಾಸ್ತಿ ಕೇಕ್ ತಿನ್ನಂಗಿಲ್ಲ, ಇವತ್ತಿನ ಬರ್ಡೇ ಅಂತ ಕೊಟ್ಟಿದ್ದೀನಿ ಅಷ್ಟೇ, ಆಯಿತಾ? ಲಿಶಾಂತ್ ಔಟ್ಫಿಟ್ ಹೇಗಿದೆ ಕಮೆಂಟ್ ಮಾಡಿ ಆಯಿತಾ? ಇದು ಬೆಳಗ್ಗೆ ಹಾಕಿದ್ದೀನಿ, ನೈಟು ಕೇಕ್ ಕಟ್ ಮಾಡ್ಬೇಕಾದ್ರೆ ಇನ್ನೊಂದು ಡ್ರೆಸ್ನ ವೇರ್ ಮಾಡ್ತೀನಿ ಅವನಿಗೆ. ಕ್ಯೂಟಾಗಿ ಕಾಣಿಸ್ತಿದ್ದಾನಲ್ವ ಬ್ಲ್ಯಾಕಲ್ಲಿ. ಲಿಶಾಂತ್ಗೆ ಮಾರ್ನಿಂಗು ನಾನು ಬ್ಲ್ಯಾಕ್ ಡ್ರೆಸ್ ವೇರ್ ಮಾಡಿರೋದ್ರಿಂದ ಲಿಶಾಂತ್ ಬರ್ಡೇಗೆ ನಾನು ಕೂಡ ಬ್ಲ್ಯಾಕ್ ಡ್ರೆಸ್ನ ಲಾಸ್ಟ್ ಮಂತ್ ತಗೊಂಡಿದ್ದೆ. ಬಟ್ ಆದರೆ ಇದನ್ನು ವೇರ್ ಮಾಡೋದಕ್ಕಾಗಿರಲಿಲ್ಲ, ಹಾಗಾಗಿ ಅವ್ನ ಬರ್ಡೇ ಟೈಮಲ್ಲಿ ವೇರ್ ಮಾಡೋಣ ಅಂತ ಹೇಳಿ ಹಾಗೆ ಎತ್ತಿಟ್ಕೊಂಡಿದ್ದೆ. ಸೊ ಇದು ನಾನು ಲಿಶಾಂತ್ ಬರ್ಡೇಗೆ ವೇರ್ ಮಾಡಿದ್ದು ಮಾರ್ನಿಂಗ್ ಟೈಮು. ಇದಂತೂ ನಂಗೆ ತುಂಬಾ ಇಷ್ಟ ಆಯಿತು. ಬ್ಲ್ಯಾಕ್ ಆ್ಯಂಡ್ ಈ ವರ್ಕ್ ಏನಿದೆ ಅದಂತೂ ಸಿಕ್ಕಾಪಟ್ಟೆ ರಿಚ್ ಲುಕ್ ಕೊಡ್ತಾಯಿತ್ತು. ಆ್ಯಂಡ್ ಮಹಿಗೂ ಕೂಡ ನಾನು ಬ್ಲ್ಯಾಕ್ ಡ್ರೆಸ್ನೇ ವೇರ್ ಮಾಡಿಸಿದ್ದೆ ಅವರಿಗೆ. ಸೊ ನಾನು ಏನು ಹೇರ್ ಸ್ಟೈಲ್ ಮಾಡ್ಕೊಳ್ಳೋದಕ್ಕಾಗಲೇ ಇಲ್ಲ, ಸಿಕ್ಕಾಪಟ್ಟೆ ಟೈಮ್ ಆಗೋಗ್ತಾ ಇತ್ತು. ಮಹಿ ಬೆಳಿಗ್ಗೆ ಆಫೀಸ್ಗೆ ಹೋಗ್ಬೇಕಲ್ವ, ಅವರು 7:30 ಟ್ರೈನ್ಗೆ ಹೋಗ್ತಾರೆ. ಸೊ ಹಂಗಾಗಿ ನಾನು 5:30ಗೆ ಎದ್ದು ಸ್ನಾನ ಮಾಡಿಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆ ಮಾಡಿ ನಾನು ರೆಡಿ ಆಗೋಷ್ಟರಲ್ಲಿ ಆಗೋಗಿತ್ತು 6:30. ಸೊ ಲಿಶಾಂತ್ನ 7 ಗಂಟೆಗೆ ಎದ್ದೇಳಿಸಿ ಅವನಿಗೆ ಸ್ನಾನ ಮಾಡಿಸಿ ರೆಡಿ ಮಾಡೋಷ್ಟರಲ್ಲಿ 7:15 ಆಗೋಗಿತ್ತು. ಆ್ಯಂಡ್ ದೇವಸ್ಥಾನಕ್ಕೆ ಹೋಗಿ ಬರೋಷ್ಟರಲ್ಲಿ ಅವ್ರ ಟೈಮ್ ಫುಲ್ ಇದಾಗಿ ಹೋಗ್ತಾಯಿತ್ತು ಅಂತ ಹೇಳಿ ನಾನು ಏನು ಜಾಸ್ತಾಗಿ ಏನು ರೆಡಿ ಆಗೋದಕ್ಕಾಗಲಿಲ್ಲ, ಹೇರ್ ಸ್ಟೈಲ್ ಅಂತೂ ಮಾಡ್ಕೊಳ್ಳೋದಕ್ಕೆ ಆಗಲಿಲ್ಲ, ಇನ್ನೂ ತಲೆ ತೇವ ಇದೆ. ಸೊ ಲಿಶಾಂತು, ನಾನು ಮತ್ತು ಮಹಿ ಮೂರು ಜನನು ಬ್ಲ್ಯಾಕಲ್ಲಿ ಇವತ್ತು ಫುಲ್ ಮಿಂಚ್ತಾ ಇದ್ದೀವಿ. ಲಿಶಾಂತ್ ಬರ್ಡೇಗೆ ಬ್ಲ್ಯಾಕ್ ಬ್ಲ್ಯಾಕ್ ಡೇ. ನೈಟು ಬೇರೆ ಡ್ರೆಸ್ ವೇರ್ ಮಾಡ್ತೀನಿ. ಆ್ಯಕ್ಚುಲಿ ನಾನು ಬೇರೆ ಡ್ರೆಸ್ ಕೋಟ್ ಸೆಟ್ ತಗೊಂಡಿದ್ದೆ, ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಬಟ್ ಆದರೆ ಅದನ್ನು ಹಾಕೊಳ್ಳೋದಕ್ಕಾಗಲಿಲ್ಲ, ಯಾಕಂದರೆ ಲಿಶಾಂತ್ ಬರ್ಡೇಗೆ ಅವನಿಗೆ ಬ್ಲ್ಯಾಕ್ ಶರ್ಟ್ ವೇರ್ ಮಾಡಿರೋದ್ರಿಂದ. ಸೊ ನಾನು ಮತ್ತು ಮಹಿ ಇಬ್ಬರೂ ಬ್ಲ್ಯಾಕ್ ವೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಸೊ ಇದು ಕೂಡ ಹೊಸ ಬಟ್ಟೆ, ಒಂದಿನನೂ ವೇರ್ ಮಾಡಿರಲಿಲ್ಲ, ತಗೊಂಡು ಇಟ್ಕೊಂಡಿದ್ದೆ ಅಷ್ಟೇ. ಸೊ ಲಿಶಾಂತ್ ಬರ್ಡೇಗೆ ಕರೆಕ್ಟಾಗಿ ಮ್ಯಾಚ್ ಆಯಿತು ಬ್ಲ್ಯಾಕ್. ಸೊ ಯಾ, ಇದನ್ನು ನಾನು ಪರ್ಚೇಸ್ ಮಾಡಿದ್ದು ದಿಲ್ ಫ್ಯಾಷನ್ಸ್ ರಾಮನಗರ ಆ ಶಾಪಲ್ಲಿ. ನಿಮ್ಗೆ ಯಾರಿಗಾದ್ರೂ ಬೇಕು ಅಂತ ಹೇಳಿದರೆ ಶಾಪ್ಗೆ ವಿಸಿಟ್ ಮಾಡಿ ಪರ್ಚೇಸ್ ಮಾಡಿ. ನನಗಂತೂ ತುಂಬ ಇಷ್ಟ ಆಯಿತು ಈ ಒಂದು ಕುರ್ತೀಸು, ಸಿಕ್ಕಾಪಟ್ಟೆ ಚೆನ್ನಾಗಿದೆ. <laughs> ಸೊ ಯಾ, ಅಷ್ಟೊಂದು ನಿಮಗೆ ಕ್ಲಾರಿಟಿ ಸಿಗ್ತಿದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಬ್ಲ್ಯಾಕ್ ಅಂದರೆ ಅಬ್ಸಲ್ಯೂಟ್ಲಿ ಸಕ್ಕತ್ತಾಗಿರುತ್ತೆ. <laughs> ಸೊ ಯಾ, ಇವಾಗ ಬೆಳಗ್ಗೆ ನಾಷ್ಟಕ್ಕೆ ಮತ್ತು ಸ್ವೀಟ್ ಏನಾದರೂ ಮಾಡಬೇಕು ನಾನು. ನಮ್ಮ ಅಪ್ಪ ಅಮ್ಮ ಅವರು ಇವತ್ತು ಗೂಡ್ ಬಿಡಿಸಿದಾರಲ್ವ ನಿನ್ನೆ, ಮಾರ್ಕೆಟ್ಗೆ ಹಾಕ್ತಾರೆ ರೇಷ್ಮೆ ಗೂಡ್ಗೆ. ಅಲ್ಲಿಂದ ರಿಟರ್ನು ನಮ್ಮ ಮನೆಗೆ ಬರ್ತಾರೆ. ಸೊ ಅವ್ರು ಬರೋಷ್ಟರಲ್ಲೆಲ್ಲ ಮಧ್ಯಾಹ್ನ ಆಗುತ್ತೆ. ಇಲ್ಲೇ ನಮ್ಮ ಆಂಟಿ ಅವರೆಲ್ಲ ಬರೋದು. ಮಧ್ಯಾಹ್ನದಷ್ಟರಲ್ಲಿ ನಾವೇನಾದ್ರು ನಾಷ್ಟಕ್ಕೆ ಮಾಡ್ಕೊಳ್ತೀನಿ ಸಿಂಪಲಾಗಿ. ಅಪ್ಪ ಅಮ್ಮ ಅವರೆಲ್ಲ ಬಂದಮೇಲೆ ರಾತ್ರಿ ಅಡುಗೆಗೆ ವೆಜ್ ಇವತ್ತು. ಸೊ ವೆಜ್ ಏನು ಮಾಡೋಕ್ಕಾಗುತ್ತೆ ಅಂತ ನೋಡೋಣ. ಸೊ ವೆಜ್ ಏನಾದರೂ ಅಡುಗೆ ಮಾಡ್ತೀವಿ, ಶೇರ್ ಮಾಡ್ತೀನಿ ನಾನು, ಓಕೆನಾ? So yeah, Lishan birthday, happy birthday ಪುಟಾಣಿ. ಬನ್ನಿ ಹ್ಯಾಂಡ್ ವಾಶ್ ಮಾಡಿ ಬನ್ನಿ. ನೋ ನೋ, ಬನ್ನಿ ಹ್ಯಾಂಡ್ ವಾಶ್ ಮಾಡಿ. ಲಿಶಾನ್ ಬೇಗ ಎದ್ದಿರೋದ್ರಿಂದ ಸ್ವಲ್ಪ ಹೊತ್ತು ಅವ್ನಿಗೆ ಏನಾದರೂ ತಿನ್ನಿಸ್ಬಿಟ್ಟು ಮಲಗಿಸ್ತೀನಿ. ಏನಿದು? ಲಿಶಾನ್ಗೆ ಏನಾದ್ರು ಸ್ವಲ್ಪ ತಿನ್ನಿಸ್ಬಿಟ್ಟು ಮಲಗಿಸ್ತೀನಿ, ಅದಾದಮೇಲೆ ಸಿಗ್ತೀನಿ, ಓಕೆನಾ?
പാടുന്ന മതിലകമന്ദാരം പൂവിട്ട
ಸೊ ಇವಾಗ ಅಡುಗೆಗೆ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಮೊದಲು ನಾನು ಸ್ವೀಟ್ ಏನಾದರೂ ಮಾಡ್ತೀನಿ. ಸೊ ಫಸ್ಟು ಹೊಸ ಬಟ್ಟೆ ಅಲ್ವಾ, ಹಾಳಾಗ್ಬಿಡತ್ತೆ ಅಂತ ಎತ್ತಿ ಕಟ್ಕೊಳ್ತೀನಿ. ಯಾ, ಸೊ ರೆಡಿ. ಈಗ ಅಡುಗೆ ಮಾಡೋಣ. ಫಸ್ಟು ನಾನು ಹಾಲು ತಗೊಳ್ತೀನಿ. ಹಾಲು. ಹಾಲು, ಡ್ರೈ ಫ್ರೂಟ್ಸು, ಆಲ್ಮಂಡ್ಸ್, ಇದು ದ್ರಾಕ್ಷಿ. ಏನು ಮಾಡ್ತಾಯಿದ್ದೀನಿ ಗೊತ್ತಾಯ್ತಲ್ಲ, ಹಾಲು ಕೇಕ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಹಾಲು ಕೇಕ್ ಮಾಡೋಣ. ಒಂದೇ ಒಂದು ಇದಾಗಿದೆ. I forgot ಏಲಕ್ಕಿ. ಏಲಕ್ಕಿ ಈಗ ಪಟ ಪಟ ಅಂತ ಅಡುಗೆ ಮಾಡಿ ಬಿಡೋದೆ. ನಮಗೆ ಬೇಕಾಗಿರೋದು ತಪ್ಪಲೆ. ಈ ತಪ್ಪಲೆಗೆ ಮಾಡ್ತೀನಿ. ಫ್ಲೇವರ್ಗೆ ಸ್ವಲ್ಪ ಒಂದು ಮೂರು ನಾಲ್ಕು ಹಾಕೊಂಡ್ರೆ ಸಾಕು. I love almonds. Almonds ಅಂದರೆ ನಂಗೆ ಸಿಕ್ಕಾಪಟ್ಟೆ ಇಷ್ಟ ಡ್ರೈ ಫ್ರೂಟ್ಸಲ್ಲಿ. ಲಿಶನ್ ಮಾಷ ಅಂತ ಬೇರೆ ನೋಡ್ತಿದ್ದಾನೆ, ನಾನಿಲ್ಲಿ ಅಡುಗೆ ಮಾಡ್ತಾಯಿದ್ದೀನಿ ಕ್ಯಾಮ್ರಾ ಇಟ್ಕೊಂಡು. ಇವಾಗ ಲಾಸ್ಟಲ್ಲಿ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ ಡ್ರೈ ಫ್ರೂಟ್ಸ್ನ ನಾವೇನು ಹಾಕ್ಕೊಳ್ತಾ ಇದ್ದೀವಿ. ಸೊ ಅದನ್ನು ಹಾಕ್ಕೊಂಡು ಜಾಸ್ತಿ ತುಪ್ಪ ಹಾಕ್ಕೊಂಡಾಗ ಅದು ಆ ಫ್ಲೇವರೇ ಒಂಥರ ನೆಕ್ಸ್ಟ್ ಲೆವೆಲ್ ಅಂತಲೇ ಹೇಳ್ಬೋದು. ಮನೆಗೆ ರಿಲೇಟಿವ್ಸ್ ಎಲ್ಲ ಬರ್ತಾರಲ್ವ, ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಲು ಖೀರ್ ಮಾಡಿಕೊಂಡೆ ನಾನು. ಹಾಗಾಗಿ ಡ್ರೈ ಫ್ರೂಟ್ಸ್ನೂ ಅಷ್ಟೇ ಜಾಸ್ತಿನೇ ಹಾಕ್ಕೊಂಡೆ. ಲಾಸ್ಟಲ್ಲಿ ಏಲಕ್ಕಿ ಪೌಡರ್ನ ಹಾಕೋಬೇಕು. ಹಾಲು ಖೀರಂತೂ ತುಂಬ ಚೆನ್ನಾಗಿ ಬಂದಿತ್ತು. ತಿಂತಿದ್ರೆ ಕ್ರೀಮಿ ಕ್ರೀಮಿಯಾಗಿ ಇತ್ತು. ಸಿಕ್ಕಾಪಟ್ಟೆ ಇಷ್ಟ ಆಯಿತು ಎಲ್ಲರಿಗೂ ಅಂತಲೇ ಹೇಳ್ಬೋದು. ಇವನ್ ಮಾಷ ಒಂದಿದ್ರೆ ಸಾಕು. ಇಲ್ಲಿ ನೋಡಿ, ಮಾಷ ನೋಡ್ಕೊಂಡು ಕೂತವನೆ. ಮಾಷದು ಬರ್ಡೇ ಇವತ್ತು. ಲಿಶು, ನಿಂದು ಹ್ಯಾಪಿ ಬರ್ಡೇ ಇವತ್ತು. ಅಲ್ಲಿ ಯಾರು ಬಂದ್ರು ನೋಡು. ಲಿಶುಮಾ, ಅಯ್ಯೋ ಏನ್ ಮುಳುಗೋಗ ನೀನು ಅಲ್ಲಿ ಲಿಶು. ಯಾರು ನೋಡೋಗು, ನೋಡಿ ಯಾರು. ಬೈಲಿ, ಕಮ್.
ಯಾರು ಬಂದ್ರು ನೋಡು, ಅಜ್ಜಿ ಬಂತು.
ಬಾ.
ತಾತ ನೋಡ್ತಿದ್ಯಾ? ಮಾಮ ಬೇಕಾ?
ಬರ್ತಾರ ಬಾ.
ಮಾಮ ಬೇಕೇನೋ?
ತಾತ ಆಫೀಸ್ಗೆ ಹೋಗೋದೆ.
ಹ್ಞೂ, ಮಾಮ ಬರ್ತಾನೆ ಬಾ, ಬರ್ತಾನೆ ಬಾ.
ಬಾ ಬಾ.
ನಮ್ಮಮ್ಮ ಇವಾಗ ಬಂದರು, ನೀರು ಕೊಡ್ತಾ ಇದೆ. ಈಗ ಬಂತು ನಮ್ಮಮ್ಮ. ಪಲಾವ್ ಮಾಡ್ತೀನಿ ಇವತ್ತು, ಪಲಾವ್, ಅವರೆಕಾಳು ಪಲಾವ್. ಅದಕ್ಕೆ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ.
ಬರ್ಗಿ ಬರ್ಗಿ ಬರ್ರಿ.
ಕಾಲು ಸಿಕ್ಕಾಪಟ್ಟೆ ನೋಯ್ತೈತೆ ನನಗೆ. ಆಗಲೇ ನಾನು ನಿಂತ್ಕೊಂಡೇ ಕಟ್ ಮಾಡ್ತಾಯಿದ್ದೀನಿ. ಇವಾಗ ಅವರೆಕಾಳು ಸೀಸನ್ ಇರೋದ್ರಿಂದ ನಾನೇನು ಮಾಡಿದೆ, ನಾರ್ಮಲ್ ಪಲಾವ್ ಮಾಡೋದು ಬೇಡ, ಸೊ ಅವರೆಕಾಳು ಹಾಕ್ಬಿಟ್ಟು ಪಲಾವ್ ಮಾಡೋಣ ಅಂತ ಹೇಳಿ ನಾನಿಲ್ಲಿ ತರಕಾರಿ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೆ, ಏನೇನು ಬೇಕು ಅಂತ ಹೇಳಿ. ಒಂದು ಬೌಲ್ ಫುಲ್ ಆಗಿದೆ ತರಕಾರಿ. ಸೊ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಪಲಾವ್ ರೆಸಿಪಿ ಏನು ನಾನು ಶೇರ್ ಮಾಡೋದಕ್ಕಾಗಲ್ಲ, ಯಾಕಂದರೆ ಇದನ್ನು ಅಮ್ಮನೇ ಮಾಡ್ತಾಯಿದ್ರು. ಅಷ್ಟರಲ್ಲಿ ಅಪ್ಪ ಕಾಲ್ ಮಾಡಿದರು, ಲಿಶಾಂತ್ಗೆ ಬಟ್ಟೆ ತೊಗೊಳ್ತಾ ಇದ್ದೀನಿ, ಸೆಲೆಕ್ಟ್ ಮಾಡುವಂತೆ ಬಾ ಅಂತ. ಸೊ ಹಾಗಾಗಿ ನಾನು ನನ್ನ ತಮ್ಮನ ಜೊತೆ ಹೊರಡ್ತಾ ಇದ್ದೀನಿ, ಅಮ್ಮನಿಗೇನೆ ಬಿಟ್ಬಿಟ್ಟು. ನನ್ನ ಮಗ ಆಲ್ರೆಡಿ ಮಲ್ಕೊಬಿಟ್ಟಿದ್ದ, ಅವನು ಮಧ್ಯಾಹ್ನ ಊಟ ಮಾಡಿಬಿಟ್ಟು. ಸೊ ಅಮ್ಮ ಇದ್ರಲ್ಲ, ನಾನು ಊಟಕ್ಕೆ ಹೊರಗಡೆಯಿಂದ ತರಿಸಿದ್ದೆ ಉಡುಪಿ ಹೋಟ್ಲಲ್ಲಿ, ನನ್ನ ತಮ್ಮನೇ ತಂದು ಕೊಟ್ಟಿದ್ದ. ದೋಸೆ ತಿಂದ್ಬಿಟ್ಟು ಅವನು ಮಲ್ಕೊಂಡಿದ್ದ, ನಾನು ಸ್ವಲ್ಪ ದೋಸೆ ತಿಂದ್ಬಿಟ್ಟು. ಅಷ್ಟರಲ್ಲಿ ನಮ್ಮ ಅಪ್ಪ ಕಾಲ್ ಮಾಡಿದ್ರು. ನಮ್ಮಮ್ಮ ನಾನು ಎಲ್ಲ ಊಟ ಮಾಡಾದಮೇಲೆ ಅಲ್ಲಿಂದ ಹೊರಟ್ವಿ. ಸೊ ನಾನು ಅಮ್ಮನಿಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿಕೊಟ್ಟಿದ್ದೆ ಮಸಾಲೆಗೆ. ಸೊ ಅಮ್ಮ ನಾನು ಬರೋಷ್ಟರಲ್ಲಿ ಆಲ್ರೆಡಿ ಒಗ್ಗರಣೆ ಮಾಡ್ತಾಯಿದ್ರು ಅವರು. ಅಷ್ಟರಲ್ಲಿ ಲಿಶಾಂತ್ ಕೂಡ ಎದ್ದಿದ್ದ ಅಂತಲೂ ಹೇಳಿದ್ರು. ಸೊ ನಾನು ನಮ್ಮ ಅಪ್ಪನ ಜೊತೆ ಹೋಗಿ ಲಿಶುಗೆ ರೆಗ್ಯುಲರಾಗಿ ತೊಗೊಳ್ಳೋದು ನಾನು KPS ಅಲ್ಲಿ. ಸೊ ಅಪ್ಪನ ಜೊತೆ ಅಲ್ಲಿಗೆ ಹೋಗಿ ನಾನು ಪರ್ಚೇಸ್ ಮಾಡ್ಕೊಂಡು ಬಂದೆ. KPS ಎಲ್ಲಿರೋದು ಶಾಪ್ ಅಂತ ಹೇಳಿದ್ರೆ ಕೆಳಗಡೆ ಬಸ್ ಸ್ಟಾಪು, ಹಳೆ ಗಣೇಶ್ ಜ್ಯುವೆಲರ್ಸ್ ಇತ್ತಲ್ಲ, ಸೊ ಅಲ್ಲೇ ಇರೋದು. ನಿಮ್ಗೇನಾದರೂ ಬೇಕು ಅಂತ ಹೇಳಿದ್ರೆ ಹೋಗಿ ಪರ್ಚೇಸ್ ಮಾಡಿ.
Wish you happy birthday ಮಗ್ನಿ.
ಏ
ಪಪ್ಪಿ ಕೊಡು ತಾತಂಗೆ.
ಕಿಸಿ ಕೊಟ್ಬಿಡಪ್ಪ.
ಅವನ್ ಗೊತ್ತು ಇದು ಕಿಂಡರ್ ಜಾಯ್ ಅಂದ್ರೆ.
ಇದೇ ಫಸ್ಟ್ ಟೈಮು, ಅದಕ್ಕೆ ಹೇಳ್ತಿರೋದು ಕಿಂಡರ್ ಜಾಯ್ ಕೊಡಬಾರ್ದು ಮಕ್ಳಿಗೆ.
ಬೇಡ ಅಂದ್ರೆ ಅವನು ತಗೊಂಡ.
ಯಾರು ಇವನು?
ಒಂದು ಚೈಲ್ಡ್ಹುಡ್ ಅಲ್ಲಿ ಕಿಂಡರ್ ಜಾಯ್ ತಿಂದಿಲ್ಲ ಅಂದ್ರೆ ಇವ್ರ ಫ್ರೆಂಡ್ಸ್ ನಗಲ್ವೇ?
ಹಾಂ ಹಾಂ, ಹಂಗ ಹೋಗ್ಲಿ, ನಿನ್ನ ಆಸೆ ಮೇರೆ ಒಂದ್ಸಲ ಕಿಂಡರ್ ಜಾಯ್ ತಿನ್ಸ್ಬಿಡು, ಇನ್ಯಾವುದೂ ತಿನ್ಸಲ್ಲ ಅವನಿಗೆ.
ಇರು ಇರು.
ಚೆನ್ನಾನಾ ಲಿಶು? ಹೆಂಗಪ್ಪ ಲಿಶು,
ಹಾಕು ಹಾಕು.
ಹೆಂಗ ಹಾಕೋ ತೋರ್ಸು.
ಹಾಕು, ಕಾಲೆತ್ಕೋ. ಹಾ ಹಾ ಹಾ, ಇಲ್ಲಿ. ಹಾ, ಹಾಕು.
ವಿಡಿಯೋ ಮಾಡ್ಕೊತಾವಳೆ ಅಂತ. ಭಾರಿ ಇದೆಯಾ ನೀನು? ಗೊತ್ತಿತ್ತು ನೀವೇ ಬರ್ತೀರಾ ಅಂತ. ಹಾಯ್ ಗಾನು. ಹಾಯ್ ಅಕ್ಕ. ಬ್ಲ್ಯಾಕ್ ಬರ್ತೈತಿ ಈ ಕಡೆ.
ಬ್ಲ್ಯಾಕ್ ಬರ್ತಾ ಇದೆ.
ಹಾಯ್, ನಿಮ್ ಫ್ರೆಂಡಾ?
ಇಲ್ಲ, ಅವಳ ತಂಗಿ.
ತಂಗಿನಾ?
ನಮ್ಮ ಅಕ್ಕನ ಮಗಳು.
ಹಾಯ್ ಹಾಯ್.
ಬಿಸಿನಾ?
ಅಡುಗೆ ಮಾಡ್ತಾ ಇದ್ದ. ಬನ್ನಿ ಬನ್ನಿ, ಕುತ್ಕೊ ಬನ್ನಿ. ಡೇ ವಿಡಿಯೋನೇ ಹತ್ತತ್ರ 14 ನಿಮಿಷ ಆಗಿದೆ. ಹಾಗಾಗಿ ನಾನು ನೈಟ್ ಲಿಶಾನ್ ಬರ್ಡೇ ಏನು ಸೆಲೆಬ್ರೇಟ್ ಮಾಡ್ತೀವಿ ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Love you all.